ಬಂಗಾರಪ್ಪನವರ ಋಣ ನಮ್ಮ ಮೇಲಿದೆ. ಬರಗಾಲದಲ್ಲಿ ಜಾತಿ ಮತ ನೋಡದೆ ಅವರು ನಮಗೆ ಸಹಾಯ ಮಾಡಿದ್ದಾರೆ ಎಂದು ಟೀ ಅಂಗಡಿಯ ಮಹಿಳೆಯೊಬ್ಬರ ಮಾತಿದು ಎಂದು ನಟ Dhuniya Vijay ಹೇಳಿದರು. ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಆ ಪಕ್ಷ ಈ ರೀತಿ ಮಾಡಿತು, ಇವರು ಈ ರೀತಿ ಮಾಡಿದರು ಎನ್ನದೆ ನಾವೇನು ಮಾಡಿದ್ದೇವೆ ಎನ್ನುವುದನ್ನು ನೋಡಬೇಕು ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಮತಯಾಚಿಸಿದರು.
ಹೌದು, ಈ ಕ್ಷೇತ್ರದಲ್ಲಿ ಯಾವಾಗಲೂ ನಮ್ಗೆ ಇಲ್ಲಿ ಬಂದಾಗೆಲ್ಲ ಬಂಗಾರಪ್ಪನವ್ರು ಮಾತ್ರ ತುಂಬಾ ನೆನಪಾಗ್ತಾನೆ ಇರ್ತಾರೆ. ನಾವಿಲ್ಲಿ ಇನ್ನೊಂದು ಪಕ್ಷನ ಆಗ ಮಾಡಿದೆ ಈಗ ಮಾಡಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾವೇನು ಮಾಡಿದ್ವಿ ಅಂತ ಯೋಚನೆ ಮಾಡೋದಾದ್ರೆ ಶ್ರೀಯುತ ಬಂಗಾರಪ್ಪನವರು, ನಾನು ಮೊನ್ನೆ ಬರಬೇಕಾದ ಶಿಕಾರಿಪುರದ ಹತ್ರ ಒಂದು ಅಂಗಡಿಯಲ್ಲಿ ಹೋಟ್ಲಿಗೆ ಹೋಗಿ ಟೀ ಕುಡಿಯಕ್ಕೆ ನಿಂತೆ. ಟೀ ಕುಡಿಯಕ್ಕೆ ನಿಂತಾಗಮ್ಮ, ಇದು ಯಾವ ಕ್ಷೇತ್ರಕ್ಕೆ ಸೇರುತ್ತೆ? ಯಾವುದೋ ಕ್ಷೇತ್ರ ಹೇಳೋದು. ಸರಿ, ಯಾರಿಗೆ? ಯಾವುದು? ಶಿಕಾರಿಪುರ. ಸರಿ, ನೀವು ಯಾವ ಊರಲ್ಲಿದ್ದೀರಾ? ಈ ಊರಲ್ಲಿ. ನಿಮ್ಗೆ ಯಾವ ಕ್ಷೇತ್ರ ಸೇರುತ್ತೆ? ಅದೇ ಸರ್, ನೀವೇನು ಕೇಳಿ, ನಾವಿಲ್ಲಿ ಗೀತಕ್ಕ ಅವ್ರಿಗೆ ಎಲೆಕ್ಷನ್ಗೆ ಇದಕ್ಕೆ ಬಂದಿದ್ದೀವಿ ಅಂತ ಸರ್, ಪ್ರಚಾರಕ್ಕೆ ಬಂದಿದ್ದೀವಿ ಅಂತ ಒಂದು ಮಾತಂದ್ರು. ಸರ್, ಅವರ ತಂದೆಯವರು ಅವರ ಋಣ ನಮ್ಮ ಮೇಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ. ನನಗೆ ವಿಷಯ ಗೊತ್ತಿರೋದಕ್ಕಿಂತ ಹೆಚ್ಚಾಗಿ ಅವ್ರ ಮೇಲೆ ಹೆಂಗಮ್ಮ ಹೇಳ್ತೀರಾ ನೀವು ಅದನ್ನ? ನಾವು ಯೋಚನೆ ಮಾಡಿ ಕೇಳಬೇಕಲ್ಲ ಏನ್ ನಡೀತಿದೆ ಅಂತ. ಸರ್, ನಾವು ಚಿಕ್ಕವರಿದ್ವಿ ಅವತ್ತು, ಬರಗಾಲದ ಪರಿಸ್ಥಿತಿ, ಅವತ್ತು ಯಾವುದೇ ಜಾತಿ ಭೇದ ಮತವನ್ನು ನೋಡಿದಿರ ಎಲ್ಲರೂ ದಲಿತರು ಯಾರೇ ಆಗಿರ್ಬೋದು, ಹಿಂದುಳಿದವರಾಗ್ಬೋದು, ಬಡವರಾಗ್ಬೋದು, ನನಗೆ ಬಡವರು ಮುಖ್ಯ ಅಲ್ಲಿ ಜಾತಿ ಮುಖ್ಯ ಅಲ್ಲ ಅಂತೇಳಿ ನನ್ನ ಮನೆ ನನ್ನ ಊರಲ್ಲಿ ಎಲ್ಲಾ ಮನೆಯಲ್ಲೂ ಅಟ್ಲೀಸ್ಟ್ ಏನಾದ್ರು ಎರಡು ಹೊತ್ತು ಊಟ ಮಾಡ್ಲಿ ಅಂತ ಮನೆ ಮನೆಗೆ ಅಕ್ಕಿ ಜೋಳನ ಕೊಟ್ಟಿದ್ರು ಸರ್. ಅದರಿಂದ ನಾವೆಲ್ಲ ತಿಂದು ಬೆಳೆದಿದ್ವಿ. ಅದಾದ್ಮೇಲೆ ನಮ್ಮ ಮನೇಲಿ ಇದ್ದಿದ್ದೇ ಒಂದು ಅರ್ಧ ಎಕರೆ ಜಾಗದಲ್ಲಿ ಪಂಪ್ ಸೆಟ್ಟಿಗೆ ಫ್ರೀಯಾಗಿ ಹಾಕೊಟ್ರು ಸರ್. ಆ ಎಲೆಕ್ಟ್ರಿಸಿಟಿ ಫ್ರೀಯಾಗಿ ತಗೊಂಡ್ವಿ, ಅದರಲ್ಲಿ ನಾವು ಕೆಲಸ ಮಾಡಿದ್ವಿ. ಇವತ್ತೊಂದು 10 ಎಕರೆ ಜಮೀನ್ ಮಾಡಿದೀವಿ ಸರ್. ಅದೆಲ್ಲ ಋಣ ಆ ಅಪ್ಪನ ಮೇಲೆ ನಮ್ಮಲ್ಲಿದೆ ಸರ್, ನಾವು ತೀರ್ಸಕ್ಕಾಗಲ್ಲ ಅಂದ್ರು.